ಹಲೋ ಗೈಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲಿಗೆ ಎಲ್ರಿಗೂ ಸ್ವಾಗತ. ಮೊದಲಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿದ್ದ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಒತ್ತಿದ್ರೆ ನೋಟಿಫಿಕೇಷನ್ ರೂಪದಲ್ಲಿ ನನ್ನ ವೀಡಿಯೋ ಎಲ್ಲ ಬರ್ತದೆ. ನಾನೀಗ ಒಂದು ಹಳದಿ ಚುಂಡೇ ಬಗ್ಗೆ ನಿಮಗೆ ಒಂದು ಮಾಹಿತಿ ನೀಡಿದ್ದೆ. ಈಗ ನಾನು ಅದನ್ನು ತಗೊಂಡು ಹೋಗಿ ಸಾರು ಯಾವ ಥರ ಮಾಡೋದು ಅಂತ ಹೇಳಿಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೋಗೋಣ. ನೋಡಿ ಗೈಸ್, ನಾನೀಗ ಚುಂಡೇ ಗಿಡದ ಹತ್ರ ಬಂದಿದ್ದೀನಿ, ಕೊಯ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಸಿಕ್ತು ನೋಡಿ, ಇಷ್ಟು ಸಿಕ್ತು, ಇಷ್ಟು ಸಾಕು. ಇದರ ಮೇಲ್ಗಡೆದು ಸಿಪ್ಪೆನ ತೆಗಿಬೇಕು. ನೋಡಿ ಗೈಸ್, ಇಷ್ಟು ಚುಂಡೇ ಸಿಕ್ತು. ಇದರದೊಂದು ನಾನು ಸಾರು ಮಾಡೋದು ಹೇಗೆ ಅಂತೇಳಿ ಹೇಳಿಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಬನ್ನಿ ಸ್ಟಾರ್ಟ್ ಮಾಡುವ. ಓಕೆ ನೋಡಿ ಫ್ರೆಂಡ್ಸ್, ನಾನು ಎರಡು ಈರುಳ್ಳಿ, ನಾಲ್ಕು ಹಸಿಮೆಣಸಿನ್ಕಾಯಿ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಕಟ್ ಮಾಡಿಕೊಳ್ಬೇಕು. ನೆಕ್ಸ್ಟ್ ನಾನು ಚುಂಡೆಯ ಮೇಲ್ಭಾಗದ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ತೆಳ್ಳಗೆ ಸಿಪ್ಪೆ ಇದೆ, ಅದನ್ನು ತೆಗಿಬೇಕು. ರೋಮ ರೋಮದ ಆಕೃತಿಯಲ್ಲಿದೆ ನೋಡಿ, ಅದನ್ನು ತೆಗಿಬೇಕು. ನೋಡಿ ಎಲ್ಲ ತೆಗೆದು ರೆಡಿ ಮಾಡ್ತಾ ಇದ್ದೀನಿ. ಇದು ಶರೀರಕ್ಕೆ ತುಂಬ ಒಳ್ಳೆಯ ಚುಂಡೇ. ಇದು ಚುಂಡೆಯ ಪ್ರಭೇದದಲ್ಲಿ ಒಂದು ಅತ್ಯುತ್ತಮವಾದ ಚುಂಡೇ. ಕಹಿ ಇಲ್ಲ ಇದು, ಸಿಹಿನೂ ಹುಳಿನೂ ಇದೆ. ತುಂಬ ಚೆನ್ನಾಗಿದೆ ಈ ಚುಂಡೇ. ನೋಡಿ ನಾನೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಿಮಗೆಲ್ಲಾದರೂ ಸಿಕ್ಕಿದರೆ ಬಿಡಬೇಡಿ, ಚೆನ್ನಾಗಿ ಮಾಡಿ, ಸಾರು ಟೇಸ್ಟಿಯಾಗಿರುತ್ತೆ. ನೋಡಿ ಇಲ್ಲಿ ರೆಡಿ ಆಯಿತು ನೋಡಿ. ಇದನ್ನು ನಾನು ನೆಕ್ಸ್ಟ್ ನಾನು ಚೆನ್ನಾಗಿ ಕೈಯಲ್ಲಿ ಹಿಚುಕ್ತಾ ಇದ್ದೀನಿ. ಚೆನ್ನಾಗಿ ಹಿಚುಕಬೇಕು.
ಇದರ ಒಳಗಡೆ ಟೊಮೆಟೊದ ಬೀಜದ ಥರ ಬೀಜ ಇದೆ, ಅದನ್ನು ಕೂಡ ಜೊತೆಯಲ್ಲಿ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ಚೆನ್ನಾಗಿ ಹಿಚುಕಬೇಕು. ಹೀಗೆ ಮಾಡಿದರೆ ಬೇಗ ಬೇಯ್ತದೆ, ಇದರ ರಸ ಕೂಡ ಬಿಡ್ತದೆ. ನೋಡಿ ಫ್ರೆಂಡ್ಸ್, ನಾನು ಕರಿಬೇವಿನ ಸೊಪ್ಪು, ನೆಕ್ಸ್ಟು ಈರುಳ್ಳಿ ಕೊಚ್ಚಿದ್ದು, ಚೂಂಡೆ ಹಿಚುಕಿದ್ದು, ಒಂದು ಸಣ್ಣ ಪೀಸ್ ಬೆಲ್ಲ, ಹುಣಸೆ ಹುಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇದೆಲ್ಲ ಬೇಕೇ ಬೇಕು ಇದಕ್ಕೆ. ನೆಕ್ಸ್ಟ್ ನಾನು ಒಗ್ಗರಣೆ ಇಡ್ತಾ ಇದ್ದೀನಿ ನೋಡಿ. ಒಗ್ಗರಣೆ ಬೇಕಾದ ಸಾಸಿವೆ, ಕರಿಬೇವಿನ ಸೊಪ್ಪು, ನೆಕ್ಸ್ಟು ಹಸಿಮೆಣಸು, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಇದು ಚೆನ್ನಾಗಿ ಹುರಿಬೇಕು, ಘಮ ಘಮ ಅಂತ ಬರಬೇಕು. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದರೆ ಇದು ಒಗ್ಗರಣೆ ರೆಡಿಯಾಗಿದೆ ಅಂತ ಅರ್ಥ. ಹುರ್ಕೊಳ್ಳುವ. ನಮ್ಮ ಈ ಕೊಡಗಿನಲ್ಲಿ ಇದೆ ಈ ಚುಂಡೆ, ತುಂಬ ಬೇರೆ ಬೇರೆ ಥರದ ಚುಂಡೆ ಇದೆ. ಅದು ಇದು ತುಂಬ ಸ್ವಲ್ಪ ಒಳ್ಳೆಯ ಚುಂಡೆ ಅಂತ ಹೇಳ್ಬೋದು. ಹಾಗೇನೂ ತಿನ್ಬೋದು, ಈ ಥರನೂ ಯೂಸ್ ಮಾಡಿ ತಿನ್ಬೋದು, ಜ್ಯೂಸ್ ಮಾಡಿ ಕುಡಿಬೋದು. ನೆಕ್ಸ್ಟ್ ನೋಡಿ, ನಾನು ಹುಣಸೆ ಹುಳಿಯ ನೀರು ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಈ ಚೂಂಡೆನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ ಒಗ್ಗರಣೆಗೆ. ಒಗ್ಗರಣೆಯಲ್ಲಿ ಇದು ಚೆನ್ನಾಗಿ ಹುರಿಬೇಕು. ನಾವು ಟೊಮೆಟೊ ಹುರಿತೀವಲ್ಲ ಹಾಗೇನೆ ಹುರಿಬೇಕು. ಅಲ್ಲೇ ಸ್ವಲ್ಪ ರೋಸ್ಟ್ ಆಗ್ತದೆ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅದು, ಇಲ್ಲದಿದ್ದರೆ ಹಸಿ ಹಸಿ ಇರುತ್ತೆ. ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಯಿತು ನೋಡಿ ಇದರದ್ದು. ನೆಕ್ಸ್ಟ್ ಫ್ರೆಂಡ್ಸ್, ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಎರಡು ಗ್ಲಾಸ್ ನೀರು ತಗೊಂಡಿದ್ದೀನಿ ಇದಕ್ಕೆ.
ಇನ್ನು ಚೆನ್ನಾಗಿ ಕುದೀಲಿಕ್ಕೆ ಇಡುವ. ನೆಕ್ಸ್ಟ್ ಒಂದು ಸಣ್ಣ ಬೆಲ್ಲದ ಪೀಸನ್ನ ಹಾಕುವ ಇದಕ್ಕೆ. ಬೆಲ್ಲದ ಪೀಸು, ಉಪ್ಪು ಎಲ್ಲ ಸರಿಯಾಗಿ ತಾಗಿದೆ ಅಂತ ನೋಡಿ ಹಾಕ್ಬೋದು. ನಿಮಗೆ ಬೇಕಾದರೆ ಬೆಲ್ಲ ಜಾಸ್ತಿ ಹಾಕ್ಬೋದು, ಕಡಿಮೆನೂ ಹಾಕ್ಬೋದು. ಹುಣಸೆ ಹುಳಿ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಟೇಸ್ಟ್ ನೋಡಿಕೊಂಡು ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಬೋದು ಉಪ್ಪು. ನೆಕ್ಸ್ಟ್ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ನೋಡಿ, ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೋದು. ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡುವ, ಒಂದು ಐದು ನಿಮಿಷ ಇಲ್ಲಾಂದರೆ ಎರಡು ನಿಮಿಷ ಸಾಕು. ಚೆನ್ನಾಗಿ ಕುದಿಬೇಕು. ನೋಡಿ, ಕುದೀತಾ ಇದೆ. ಓಪನ್ ಮಾಡಿ ನೋಡೋಣ, ಕುದ್ದಿದ್ದು ಇದು ಯಾವ ರೀತಿಯಾಗಿದೆ ಅಂತ ನೋಡುವ. ನೋಡಿ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಸಾರು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿದೆ. ಇದೊಂದು ಸಾರಿದ್ರೆ ಸಾಕು, ನಾವು ಅನ್ನಕ್ಕೆ ಬೇರೆ ಯಾವ ಸಾಂಬಾರೂ ಬೇಡ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ನೆಕ್ಸ್ಟು ಯಾವ ರೀತಿ ಇಷ್ಟ ಆಯಿತು, ಯಾವ ರೀತಿ ನಿಮಗೆ ಅಭಿಪ್ರಾಯ ಬಂತು ಅದು ಕಮೆಂಟ್ ಮಾ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್ ಬಾಯ್.